ಈ ಸಲ ನಮ್ಮ ಕಾರ್ಖಾನೆ ಹಿಸ್ಟ್ರಿಯನ್ನು ನೋಡಿದ್ರೆ ಅತ್ಯಂತ ಕಡಿಮೆ ಕಬ್ಬನ್ನು ಅರ್ದಿರ್ತಕ್ಕಂಥದ್ದು ಈ ಸಾಲಿನಲ್ಲಿ. ಹಾಗಾಗಿ ಕಬ್ಬನ್ನು ಮಾನ್ಯ ಕುಮಾರ್ ಅವರು, ನಮ್ಮ ಮಂಜಣ್ಣ ಅವರು, ಹಾಗೆ ನಮ್ಮ ವಡಕಳ್ಳಿ ಮಂಜಣ್ಣ ಅವರು ಏನು ಒಂದು ಸಲಹೆ ಸೂಚನೆಗಳನ್ನು ನೀಡಿದ್ದಾರೆ, ಕಬ್ಬಿನ ಒಂದು ಬಿತ್ತನೆ ಪ್ರಮಾಣ ನಮ್ಮ ತಾಲೂಕಲ್ಲಿ ಜಾಸ್ತಿ ಆಗಬೇಕು. ಈಗಾಗಲೇ ಮಂಜಣ್ಣ ಅವರು ಹೇಳಿದಾಗೆ ರೈತರು ಶುಂಠಿ ಕಡೆ ಹೋಗ್ತಾ ಇದ್ದಾರೆ, ಅಡಕೆ ಕಡೆ ಹೋಗ್ತಾ ಇದ್ದಾರೆ. ಕಬ್ಬಿಂದ ಬೆಳೆನ ಸ್ವಲ್ಪ ಕಡಿಮೆ ಮಾಡ್ತಕ್ಕಂಥ ಪ್ರಮಾಣ ಜಾಸ್ತಿ ಆಗ್ತಾ ಇದೆ ದಿನದಿಂದ ದಿನಕ್ಕೆ. ಹಾಗಾಗಿ ಈಗ ಬಂದಿರುವಂಥ ಅಧಿಕಾರಿಗಳು ಕಬ್ಬು ಬೆಳೆಗಾರರ ಹಿತವನ್ನ ಮುಖ್ಯ ಗುರಿಯಾಗಿ ಇಟ್ಕೊಂಡು, ಆಮೇಲೆ ರಾಜ್ಯದಲ್ಲಿ ಒಂದು ಕಬ್ಬಿಗೆ ಬೆಲೆ ಫಿಕ್ಸ್ ಆಗ್ತದೆ ಅಂತ ಹೇಳಿದ್ರೆ ನಮ್ಮ ಕಾರ್ಖಾನೆ ನೋಡಿಕೊಂಡೇ ಬೆಲೆ ಫಿಕ್ಸ್ ಮಾಡೋದು ನೋಡಿ, ಅದು ಹೆಗ್ಗಳಿಕೆ ನಮ್ಮ ಕಾರ್ಖಾನೆದು.
ಫಸ್ಟ್.
ಯಾಕೆಂದ್ರೆ ಹಲವಾರು ಕಾರ್ಖಾನೆ ಈಗ ಅತ್ಯಾಧುನಿಕವಾಗಿ ಪರಿಸರದ ಸಂರಕ್ಷಣೆಯನ್ನು ಮುಖ್ಯ ಗುರಿಯಾಗಿ ಇಟ್ಕೊಂಡು ಕೆಲಸ ಮಾಡ್ತಾ ಇರ್ತಕ್ಕಂಥ ನಮ್ಮ ತಾಲೂಕಿನ ಹೆಮ್ಮೆಯ ಕೋರಮಂಡಲ್ ಸಕ್ಕರೆ ಕಾರ್ಖಾನೆಯ ನೂತನ ಅಧಿಕಾರಿಗಳಾಗಿ ಬಂದಿರತಕ್ಕಂಥ ವರದರಾಜನ್ ಅವರು ಮತ್ತೆ ರವಿಚಂದ್ರನ್ ಅವ್ರಿಗೆ ಸ್ವಾಗತವನ್ನು ಬಯಸ್ತಾ, ಈಗ ನಮ್ಮಿಂದ ಬೀಳ್ಕೊಡುಗೆಯನ್ನು ಪಡ್ಕೊಂಡು ಹೋಗ್ತಾ ಇರುವಂಥ ರವಿರೆಡ್ಡಿ ಸರ್ ಅವರು, ಅವರ ವಿಶ್ರಾಂತ ಜೀವನ ಮುಂದೆ ಅವ್ರಿಗೆ ವಯಸ್ಸಾಗಿಲ್ಲ ಅವ್ರಿಗೆ, ಯಾಕಂದ್ರೆ ಅವರಲ್ಲಿ ಅಷ್ಟು ಆಕ್ಟಿವಿಟಿ ಇದೆ, ಆಕ್ಟಿವ್ ಪರ್ಸನಾಲಿಟಿ ಇದೆ, ಮತ್ತೆ ಯುವಕರಿಗೆ ಅವರೊಂಥರ ಇನ್ಸ್ಪಿರೇಷನ್. ಹಾಗಾಗಿ ಅವರ ಮುಂದಿನ ಜೀವನ ಬಹಳ ಚೆನ್ನಾಗಿರಲಿ, ತಾಯಿ ಚಾಮುಂಡೇಶ್ವರಿ ಅವರಿಗೆ ಒಳ್ಳೆಯ ಶಕ್ತಿಯನ್ನು ಕೊಡಲಿ, ಮಾನಸಿಕವಾಗಿ ನೆಮ್ಮದಿಯನ್ನು ನೀಡಲಿ, ಅವರ ಕುಟುಂಬಕ್ಕೆ ದಯಾಮಯನಾದ ಭಗವಂತ ನಮ್ಮ ಹೇಮಗಿರಿಯ ಕಲ್ಯಾಣ ವೆಂಕಟರಮಣ ಸ್ವಾಮಿ ಒಳ್ಳೆಯದನ್ನು ಮಾಡಲಿ ಅಂತ ನಿಮ್ಮೆಲ್ಲರ ಪರವಾಗಿ, ತಾಲೂಕಿನ ಎಲ್ಲ ಕಬ್ಬು ಬೆಳೆಗಾರರ ಪರವಾಗಿ ನಾನು ಮನವಿಯನ್ನು ಮಾಡಿ ನಿಮ್ಮೆಲ್ಲರಿಗೆ ವಂದಿಸಿ, ಈ ಕಾರ್ಯಕ್ರಮದಲ್ಲಿ ನಾನು ಕೂಡ ಭಾಗಿಯಾಗಿರೋದ್ರಿಂದ ನಾನು ಒಂದೆರಡು ಮಾತಾಡಬೇಕು ಅಂದ್ರೆ ಕುಮಾರಣ್ಣವರ ಮಂಜಣ್ಣವರ ಇನ್ಸ್ಪಿರೇಷನ್ ನಮಗೆ ಮಾತಾಡೋದಕ್ಕೆ. ಹಾಗಾಗಿ ನೀವೆಲ್ಲರಿಗೂ ಧನ್ಯವಾದ ಅರ್ಪಿಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.